ನಮಸ್ಕಾರ, ಕೃಷಿಕಾ ಚಾನೆಲ್ಗೆ ಸ್ವಾಗತ. ನಾನು ಇವತ್ತು ಬಹು ಉಪಯೋಗಿ ಅತ್ಯದ್ಭುತವಾದ ಔಷಧೀಯ ಗುಣಗಳುಳ್ಳ bringaraj ಗಿಡವನ್ನು ಯಾವ ರೀತಿ ನಾವು ಬೆಳೆಸ್ಕೊಳ್ಬಹುದು ಮತ್ತು ಈ ಗಿಡವನ್ನು ಗುರುತಿಸುವುದು ಹೇಗೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೇನೆ. ನೋಡಿ, ಈ bringaraj ಗಿಡವು ಈ ರೀತಿ ಬೆಳೆದಿರ್ತದೆ. ಇದು ಸ್ವಲ್ಪ ತೇವಾಂಶವಿರುವ ಸ್ವಲ್ಪ ಗಟ್ಟಿಯಾದ ಜಾಗದಲ್ಲಿ ಈ ಮಳೆಗಾಲದಲ್ಲಿ ಕಾಣಸಿಗುತ್ತದೆ. ಎಷ್ಟೊಂದು ಚೆನ್ನಾಗಿ ಬೆಳೆದಿದೆ ಅಂತ ಹೇಳಿ ನೋಡಿ, ನಮ್ಮ ಮನೆಯ ಅಂಗಳದಲ್ಲಿ ಹೀಗೆ ಬೆಳೆದುಕೊಂಡಿದೆ ಇದು. ಇದಕ್ಕೆ ಬಿಳಿ ಬಿಳಿಯಾದ ಹೂವುಗಳು ಬಿಡುತ್ತವೆ. ಆ ಹೂವುಗಳು ನಂತರದಲ್ಲಿ ಕಾಯಿಗಳಾಗುತ್ತವೆ. ಇವು ಹಸಿರು ಹಸಿರಾದ ಕಾಯಿಗಳು. ನೋಡಲಿಕ್ಕೆ ಉದ್ದು ಉದ್ದದ ಎಲೆಗಳು ಇದ್ದು ಈ ರೀತಿ ಗಿಡವನ್ನು ನಾವು ಕಾಣಬಹುದು. ನೋಡಿ, ಸಣ್ಣ ಸಣ್ಣ ಬಿಳಿದಾದ ಹೂವುಗಳು ಎಷ್ಟೊಂದು ಬಿಟ್ಟಿವೆ ಮತ್ತು ಆ ಹೂವುಗಳು ಉದುರಿ ಕಾಯಿಗಳಾಗಿ, ಹಸಿರು ಬಣ್ಣದ ಕಾಯಿಗಳಾಗಿ ಅದರಲ್ಲಿ ಬೀಜ ಕೂಡ ಉತ್ಪಾದನೆ ಆಗ್ತದೆ. ಈ ಬೀಜ ತನ್ನಿಂದ ತಾನೇ ಉದುರಿ ಗಿಡ ಹುಟ್ಕೊಳ್ತದೆ. ಇದರ ಸೊಪ್ಪುಗಳು ಈ ರೀತಿ ಇವೆ. ಇದು ತುಂಬ ಔಷಧೀಯ ಗುಣಗಳು ಉಳ್ಳಂಥ ಒಂದು ಔಷಧೀಯ ಸಸ್ಯ. ಇದರ ಎಲೆಗಳನ್ನು ನಾವು ಸ್ವಲ್ಪ ಕಿವುಚಿ ಹಿಂಡಿ ಇದರ ರಸವನ್ನು ಗಾಯಕ್ಕೆ ಕೂಡ ಹಚ್ಕೊಳ್ಬಹುದು. ಮಧುಮೇಹಿಗಳಿಗೆ ಗಾಯವಾದರೆ ಅಥವಾ ಉಂಬಳು ಕಚ್ಚಿ ಗಾಯವಾದರೆ ಈ ಗಿಡದ ಎಲೆಯ ರಸವನ್ನು ಹಚ್ಚಿದರೆ ಬೇಗನೆ ರಕ್ತ ಬರುವುದು ನಿಲ್ಲುತ್ತದೆ. ಹಾಗೆಯೇ ಇದನ್ನು ಕೇಶರಾಜ ಅಂತಲೂ ಕರೀತಾರೆ. ಇದರ ಎಲೆಗಳನ್ನು ಉಪಯೋಗಿಸಿ ನಾವು ಕೂದಲಿಗೆ ಎಣ್ಣೆಯನ್ನು ಕೂಡ ತಯಾರಿಸ್ಕೊಳ್ಬೋದು. ಹೀಗೆ ಇದನ್ನು ಕಿವುಚಿದರೆ, ಇದರ ಎಲೆಗಳನ್ನು ಕಿವುಚಿದಾಗ ಇದು ಮೊದಲು ಹಸಿರು ಕಲರ್ ಇದ್ದಂಥ ಇದರ ರಸ ನಂತರದಲ್ಲಿ ಬೇರೆ ಕಪ್ಪು ಬಣ್ಣಕ್ಕೆ ತಿರುಗ್ತದೆ. ನೋಡಿ, ನಾನಿಲ್ಲಿ ಇದನ್ನು ಈ ರೀತಿ ರಸ ತೆಗಿತಾ ಇದ್ದೇನೆ. ಇದು ಸುಮಾರು ಒಂದು ನಿಮಿಷದ ಒಳಗೆ ಕಪ್ಪು ಬಣ್ಣಕ್ಕೆ ತಿರುಗ್ತದೆ. ಅಷ್ಟು ಬೇಗ ಕೂದಲನ್ನು ಕೂಡ ಕಪ್ಪು ಮಾಡುವಂಥ ಔಷಧಿಯ ಗುಣ ಹೊಂದಿದೆ ಅಂತ ನಾವು ಹೇಳಬಹುದು. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ. ಹಸಿರು ಕಲರ್ ಹೋಗಿ ಕಪ್ಪು ಕಲರ್ ಆಗ್ತಾ ಇದೆ.
ನೋಡಿ ಎಷ್ಟು ಬೇಗ ಕಲರ್ ಚೇಂಜ್ ಆಯಿತು ಅಂತ ಹೇಳಿ. ಕೂದಲಿಗೆ ಇದರ ಎಣ್ಣೆಯನ್ನು ಮಾಡಿ ಉಪಯೋಗಿಸೋದ್ರಿಂದ ತುಂಬ ಪ್ರಯೋಜನಗಳಿವೆ. ನಾನು ಹಿಂದಿನ ವಿಡಿಯೋದಲ್ಲಿ ಇದರ bringaraj ಗಿಡವನ್ನು ಉಪಯೋಗಿಸಿ ಕೂದಲಿಗೆ ಎಣ್ಣೆಯನ್ನು ರೆಡಿ ಮಾಡಿದ್ದೇನೆ. ನೋಡಿ, ನಾನು ಇದನ್ನು ಈ ರೀತಿ ನರ್ಸರಿ ಕೊಟ್ಟೆಗಳಲ್ಲಿ ಹಾಕಿ ಕೂಡ ಬೆಳೆಸ್ಕೊಳ್ಳೋದ್ರ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೇನೆ. ಇದನ್ನು ನೆಲದ ಮೇಲೂ ಕೂಡ ಬೆಳೆಸಬಹುದು, ಈ ರೀತಿ ಪಾಟ್ಗಳಲ್ಲಿ ಅಥವಾ ನರ್ಸರಿ ಬ್ಯಾಗ್ಗಳಲ್ಲಿ ಕೂಡ ಬೆಳೆಸ್ಕೊಳ್ಬೋದು. ಇದು ಎಲ್ಲಿ ಬೇಕಾದರೂ ನಾವು ಹೀಗೆ ಆರಾಮಾಗಿ ಹೂವಿನ ಗಿಡಗಳ ಟೈಪು ಬೆಳೆಸ್ಕೊಂಡು ಇಟ್ಕೊಂಡ್ರೆ ನಮಗೆ ಯಾವಾಗ ಉಪಯೋಗಿಸಬೇಕು ಅಂತ ಅನಿಸುತ್ತೋ ಆವಾಗ ನಾವು ಇದನ್ನು ಉಪಯೋಗಿಸ್ಕೊಳ್ಬೋದು. ಈ ಮಳೆಗಾಲದ ದಿನಗಳಲ್ಲಿ ಇದರ ಗಿಡಗಳು ಎಲ್ಲಿ ಬೇಕಂದಲ್ಲಿ ಸಿಗುತ್ತವೆ.